ಬಾಲಕಾರ್ಮಿಕ ಪದ್ಧತಿ ಶಿಕ್ಷಾರ್ಹ ಅಪರಾಧ. ಮಕ್ಕಳನ್ನ ಕೆಲಸಕ್ಕೆ ಸೇರಿಸಿಕೊಂಡ್ರೆ ಹುಷಾರ್. ಬಾಲಕಾರ್ಮಿಕ ಪದ್ಧತಿ ತೊಡೆದು ಹಾಕೋಣ. ನೀವುಗಳು ಎಲ್ಲಿಯಾದ್ರೂ ಬಾಲಕಾರ್ಮಿಕರು ಕೆಲಸ ಮಾಡೋದನ್ನ ನೋಡಿದ್ದೀರಾ? ಚಿಕ್ಕ ಮಕ್ಕಳು ಕಡಿಮೆ ಸಂಬಳಕ್ಕೆ ಬರ್ತಾರೆ ಅಂತ ಏನಾದ್ರೂ ಕೆಲಸಕ್ಕೆ ಇಟ್ಕೊಂಡಿದ್ದೀರಾ? ಚಿಕ್ಕ ಮಕ್ಕಳು ಏನ್ ಮಾಡ್ತಾರೆ ಅಂತ ಅವರನ್ನ ಕೆಲಸ ಅವರಿಂದ ಕೆಲಸವನ್ನ ಮಾಡಿಸ್ತಿದ್ದೀರಾ? ಒಂದ್ ವೇಳೆ ಯಾರಾದ್ರೂ ಮಾಡಿಸ್ತಿದ್ರೆ ಹಾಗಿದ್ರೆ ನೀವು ಈ ವಿಡಿಯೋವನ್ನ ನೋಡಲೇಬೇಕು. ಹೌದು ಸ್ನೇಹಿತರೆ, ನಾವುಗಳು ಹೋಟೆಲ್ಗೆ ಹೋದಾಗ ಟೇಬಲ್ ಕ್ಲೀನ್ ಮಾಡಲು ಅಥವಾ ಸರ್ವಿಸ್ ಮಾಡಲು ಚಿಕ್ಕ ಮಕ್ಕಳು ಬರ್ತಾರೆ. ಆಗ ನಮ್ಮ ತಲೆಗೆ ಏನೂ ಬರೋದಿಲ್ಲ. ಆದ್ರೆ ಗೊತ್ತಿರಲಿ, ಇದೊಂದು ಶಿಕ್ಷಾರ್ಹ ಅಪರಾಧ. ಹೌದು, ಎಲ್ಲಾದ್ರೂ ನಿಮ್ಮ ಕಣ್ಣಿಗೆ ಇಂಥವ್ರು ಬಿದ್ದರೆ, ಎಲ್ಲಾದ್ರೂ ಕಂಡರೆ ನೀವು ಕಂಪ್ಲೇಂಟ್ ಮಾಡಬಹುದು. ಯಾಕಂದ್ರೆ ಇದೊಂದು ಶಿಕ್ಷಾರ್ಹ ಅಪರಾಧ. ಬಾಲಕಾರ್ಮಿಕರು ಏನಿದ್ದಾರೆ, ಇದೊಂದು ರೀತಿ ಅವರನ್ನ ತೊಡಗಿಸಿಕೊಳ್ಳೋದು ಶಿಕ್ಷಾರ್ಹ ಅಪರಾಧ. ನಿಮ್ಮಲ್ಲಿ ನಿಮ್ಮ ತಲೆಯಲ್ಲಿ ಬರ್ಬೋದು, ಏನಪ್ಪ ಕಂಪ್ಲೇಂಟ್ ಮಾಡೋದು, ಅದೊಂದು ರೀತಿ ರಿಸ್ಕು, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತಿದ್ರೆ ಖಂಡಿತವಾಗಿಯೂ ಅಷ್ಟು ರಿಸ್ಕನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿ ತುಂಬಾ ಸಿಂಪಲ್ ಆಗಿ ಕಂಪ್ಲೇಂಟ್ ಮಾಡ್ಬೋದು, ಅದು ಕೂಡ ನಿಮ್ಮ ಮೊಬೈಲ್ನಲ್ಲಿ ಒಂದು ಕರೆಯನ್ನ ಮಾಡುವ ಮೂಲಕ. ಅದೇಗೆ ಅಂತೀರಾ? ಅದುವೇ ಬಾಲಕಾರ್ಮಿಕ ಸಹಾಯವಾಣಿ. ಅದಕ್ಕೆ ನೀವು ಕಾಲ್ ಮಾಡಿದ್ರೆ ಸಾಕು. ಬಾಲಕಾರ್ಮಿಕ ಸಹಾಯವಾಣಿ ಸೊನ್ನೆ ಎಂಟು ಸೊನ್ನೆ ಎರಡು ಎರಡು ನಾಲ್ಕು ಐದು ಐದು ಮೂರು ಐದು ನಾಲ್ಕು ಒಂಬತ್ತು ಈ ನಂಬರ್ಗೆ ನೀವು ಕರೆ ಮಾಡಿ ಮಾಹಿತಿಯನ್ನ ನೀಡಿದ್ರೆ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಆ ಹೋಟೆಲ್ ಇರಬಹುದು ಅಥವಾ ಯಾವುದೇ ಸ್ಥಳವಿದ್ರೂ ಕೂಡ ಅಲ್ಲಿ ರೇಡ್ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಅಲ್ಲಿರುವಂತಹ ಮಕ್ಕಳನ್ನ ರಕ್ಷಣೆ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಇದಷ್ಟೇ ಅಲ್ಲದೆ ಇನ್ನೂ ಒಂದು ನಂಬರ್ ಕೂಡ ಇದೆ ಸ್ನೇಹಿತರೆ, ಅದುವೇ ಒನ್ ಜೀರೋ ನೈನ್ ಏಟ್. ಇಲ್ಲಿಗೆ ಕೂಡ ಕರೆ ಮಾಡಿ ನೀವು ಮಾಹಿತಿಯನ್ನ ಸಲ್ಲಿಸಬಹುದು. ಈ ಎರಡು ನಂಬರ್ಗಳಿಗೆ ಕರೆ ಮಾಡಿ ನೀವು ಮಾಹಿತಿಯನ್ನ ಸಲ್ಲಿಸಬಹುದು. ಆ ಮೂಲಕ ಮಾಹಿತಿಯನ್ನ ನೀಡಿ ಮಕ್ಕಳನ್ನ ಹಾಗೂ ಬಾಲಕಾರ್ಮಿಕತೆಯನ್ನ ತಡೆದು ಹಾಕಬಹುದು. ಸ್ನೇಹಿತರೆ, ಏನಾದರೂ ಬಾಲಕಾರ್ಮಿಕತೆಗೆ ಒಳಗಾಗಿದ್ರೆ ಒಂದು ಮಗುವಿಗೆ ಇಪ್ಪತ್ತು ಸಾವಿರ ದಂಡವನ್ನ ಕಟ್ಟಬೇಕಾಗುತ್ತೆ ನೀವು. ಅದಷ್ಟೇ ಅಲ್ಲದೆ ಒಂದು ವರ್ಷ ಜೈಲು ಕೂಡ ಅನುಭವಿಸಬೇಕಾಗುತ್ತೆ. ಒಟ್ಟಿನಲ್ಲಿ ಸ್ನೇಹಿತರೆ, ಎಲ್ಲಾದ್ರೂ ನೀವುಗಳು ಏನಾದರೂ ಹೋಟೆಲ್ಗೆ ಅಥವಾ ಇನ್ನ ಇತರ ಯಾವುದೇ ಪ್ರದೇಶಗಳಿಗೆ ಹೋದಾಗ ಯಾರಾದರೂ ಬಾಲಕಾರ್ಮಿಕರನ್ನಾಗಿ ದುಡಿಸ್ಕೊಳ್ತಾ ಇರುವಂತಹ ಮಾಹಿತಿ ಸಿಕ್ಕಿದ್ರೆ ನೀವು ಇದಕ್ಕೆ ಕರೆಯನ್ನ ಮಾಡಬಹುದು. ಬಾಲಕಾರ್ಮಿಕ ಪದ್ಧತಿಯನ್ನ ತೊಡೆದು ಹಾಕುವುದು ನಮ್ಮ ಗುರಿ. ಬಾಲಕಾರ್ಮಿಕರು ದುಡಿಯುವ ಅಥವಾ ದುಡಿಸಿಕೊಳ್ಳುವವರ ಸುಳಿವು ಏನಾದರೂ ಸಿಕ್ಕಲ್ಲಿ ನೀವು ಕೂಡಲೇ ಉಚಿತ ಮಕ್ಕಳ ಸಂಖ್ಯೆ ಒಂದು ಸೊನ್ನೆ ಒಂಬತ್ತು ಎಂಟು ಬಾಲಕಾರ್ಮಿಕ ಸಹಾಯವಾಣಿ ಸಂಖ್ಯೆ zero eight zero double two four five four three four five four ನೈನ್ಗೆ ಕರೆ ಮಾಡಿ. ನಮ್ಮ ಉದ್ದೇಶ ಏನಂದ್ರೆ ಈ ಬಾಲಕಾರ್ಮಿಕತೆ ಏನಿದೆ ಅದನ್ನ ತೊಡೆದು ಹಾಕುವುದು ನಮ್ಮ ಉದ್ದೇಶವಾಗಿದೆ. ಅದಕ್ಕೆ ನಿಮ್ಮ ಸಹಕಾರ ಕೂಡ ಬೇಕಾಗಿದ್ದು ಈ ಸಹಾಯವಾಣಿಗಳಿಗೆ ಕರೆ ಮಾಡಿ ಮಾಹಿತಿಯನ್ನ ನೀಡಿ. ಇದಕ್ಕಾಗಿ ಇದೀಗ ಕಾರ್ಮಿಕ ಇಲಾಖೆ ದಿಟ್ಟ ಹೆಜ್ಜೆಯನ್ನೇ ಇಟ್ಟಿದೆ.